ನಮಸ್ತೆ, ನಾನು ಶ್ರೀಮತಿ Kamala Ramesh. Welcome to my YouTube channel The World of Knowledge. ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನನ್ನು ಒತ್ತಿ, ಹೊಸ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಸೆಪ್ಟೆಂಬರ್ ತಿಂಗಳಲ್ಲಿ ನಡಿಬೇಕಾದಂತಹ ರೂಪಣಾತ್ಮಕ ಮೌಲ್ಯಮಾಪನ ಎರಡು, ವಿಷಯ ಆರೋಗ್ಯ ಮತ್ತು ಪರಿಸರ, ಎರಡನೇ ನಲಿಕಲಿಗೆ ಹದಿನೈದು ಅಂಕಗಳನ್ನು ಬಳಸಿಕೊಂಡು ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಚರ್ಚಿಸೋಣ. ಸೊ ಫಸ್ಟ್ ಮೇನ್ ಕ್ವೆಶನ್ ಇಲ್ಲಿ ಕಾಣ್ಬೋದು. ಇದು ನಾಲ್ಕು ಅಂಕಗಳ ಪ್ರಶ್ನೆ. ಮಕ್ಕಳು ಇದಕ್ಕೆ ಬಣ್ಣವನ್ನು ತುಂಬಬೇಕಾಗುತ್ತೆ. ಸೆಕೆಂಡ್ ಮೇನ್ ಕ್ವೆಶನ್, ಮಕ್ಕಳು ವಾಕ್ಯವನ್ನು ಓದಿ ಸರಿ ತಪ್ಪು ಅಂತ ಗುರುತಿಸಿ ಚಿಹ್ನೆಯನ್ನು ಹಾಕಬೇಕಾಗುತ್ತೆ. ಇದಕ್ಕೆ ಹತ್ತು ಮಾರ್ಕ್. ಕೊನೆಯ ಪ್ರಶ್ನೆ, ಇಲ್ಲಿ ಮರವನ್ನು ಕಾಣ್ಬೋದು. ಸೊ ಬೆರಳನ್ನು ಬಳಸ್ಕೊಂಡು ಎಲೆಗಳ ಆಕಾರವನ್ನು ನೀಡಬೇಕಾಗುತ್ತೆ. ಸೊ ಇದಕ್ಕೆ ಒಂದು ಅಂಕ. ಸೊ ಇದು ಹದಿನೈದು ಅಂಕಗಳ ಬಳಸ್ಕೊಂಡು ಒಂದು ಮಾದರಿ ಪ್ರಶ್ನೆ ಪತ್ರಿಕೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.